ಎಲ್ರಿಗೂ ನಮಸ್ಕಾರ. ಪಿ ಆರ್ ಕೆ ಯೂನಿವರ್ಸ್ಗೆ ಆತ್ಮೀಯವಾದ ಸ್ವಾಗತ. ನಾನು ಮನಸ್ಸು. ನಾವೆಲ್ಲರೂ ಕನಸು ಕಾಣ್ತೀವಿ, ನಾವೆಲ್ಲರೂ ಉತ್ತಮ ಜೀವನಕ್ಕೆ ಆಶಯ ಹೊಂದಿರುವಂಥವರೇ ಆಗಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಆಸೆಗಳಿಗೆ ಅಡ್ಡಿಯಾಗತ್ತೆ ಕೆಲವು ಸಂದರ್ಭಗಳು, ನಮ್ಮ ಕನಸುಗಳಿಗೆ ತಡೆಗೋಡೆಯಾಗತ್ತೆ ಪರಿಸ್ಥಿತಿಗಳು. ಇಂತಹ ಸಂದರ್ಭಗಳು ಎಲ್ಲರ ಜೀವನದಲ್ಲಿ ಬರುವುದು ಸರ್ವೇ ಸಾಮಾನ್ಯ. ಆದರೆ ಅದನ್ನು ಧೈರ್ಯವಾಗಿ ಎದುರಿಸ್ಕೊಂಡು ಮುಂದೆ ಹೆಜ್ಜೆ ಇಡಬೇಕಾಗಿದ್ದು ನಿಜವಾದ ಜೀವನ. ಈ ಮಧ್ಯೆ ಕೆಲವೊಂದು ಮನಸ್ಸುಗಳು ಸಾಮಾನ್ಯರಂತೆ ಯೋಚಿಸದೆ ಅಸಾಮಾನ್ಯರಾಗಲು ಹೊರಟು ತಮ್ಮ ಕನಸು, ಆಸೆ, ಮೂಲಭೂತ ಸೌಕರ್ಯಕ್ಕಾಗಿ ಬೇರೆಯೇ ಹೋರಾಟದ ದಾರಿಯನ್ನು ಹಿಡಿಯುತ್ತವೆ. ಅದು ಕಾನೂನಿನ ಚೌಕಟ್ಟನ್ನು ಮೀರಿದ್ದಾಗಿದ್ದರಿಂದ ಅವರಿಗೆ ಬೇರೆಯೇ ಪಟ್ಟ ಸಿಗುತ್ತದೆ. ಈಗಾಗಲೇ ನಾನು ಹೇಳ್ತಾ ಇರೋ ವಿಷಯ ಯಾವುದು ಅಂತ ನಿಮಗೆ ಗೊತ್ತಾಗಿರತ್ತೆ. ಹೌದು, ನಕ್ಸಲೈಟ್ಸ್ ಬಗ್ಗೆ. ಈ ಹೊತ್ತಿನ ನನ್ನ ಮಾತು ನಕ್ಸಲೈಟ್ಸ್ ಬಗ್ಗೆ. ಇತ್ತೀಚೆಗೆ ಈ ನಕ್ಸಲೈಟ್ ಅನ್ನೋ ವಿಚಾರ ನಮ್ಮ ಕರ್ನಾಟಕದಲ್ಲಿ ಸದ್ದಿಲ್ಲದೆ ಅಡಗಿತ್ತು. ಆದರೆ ಇತ್ತೀಚೆಗೆ ಆದ ವಿಕ್ರಮ್ ಗೌಡ ಎನ್ನುವ ನಕ್ಸಲ್ ನಾಯಕನ ಎನ್ಕೌಂಟರ್ ವಿಚಾರವಾಗಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಆದರೆ ಮುಂದುವರೆದು ರಾಜ್ಯ ಸರ್ಕಾರ ಉಳಿದಿರುವಂತಹ ನಕ್ಸಲರಿಗೆ ಇದೇ ವಿಚಾರವಾಗಿ ನೀವಾಗಿ ಶರಣಾಗತರಾಗಿ ಅದಕ್ಕೆ ಬೇಕಾದ ವ್ಯವಸ್ಥೆಯಿಂದ ಸರ್ಕಾರ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡತ್ತೆ, ಇಲ್ಲವಾದಲ್ಲಿ ಅನಿವಾರ್ಯವಾಗಿ ಕಾನೂನು ಕ್ರಮವನ್ನು ಇಡಬೇಕಾಗತ್ತೆ ಎನ್ನುವ ವಿಚಾರ ಹೊರಡಿಸಿದ ನಂತರ ವಿಕ್ರಮ್ ಗೌಡರವರ ನಂತರ ಕರ್ನಾಟಕದಲ್ಲಿ ಉಳಿದಿದ್ದಾರೆ ಎನ್ನಲಾದ ಏಳು ಮಂದಿ ನಕ್ಸಲೈಟ್ಸ್ನಲ್ಲಿ ಆರು ಮಂದಿ ಇದೇ ಎಂಟನೇ ತಾರೀಕು ಬುಧವಾರ ಸರ್ಕಾರಕ್ಕೆ ಶರಣಾಗಿದ್ದಾರೆ. ತಮ್ಮ ಏಳು ಬೇಡಿಕೆಗಳನ್ನು ಪೂರೈಸಬೇಕು ಅನ್ನೋ ಷರತ್ತಿನೊಂದಿಗೆ ಇವರು ಶರಣಾಗತರಾಗಿದ್ದಾರೆ. ಇಲ್ಲಿ ಒಂದೇನೆಂದರೆ ಇವರು ಕಾನೂನು ಮುಖೇನ ಕೋರ್ಟ್ ಮುಂದೆ ಹಾಜರಾಗಿ ಹೊರಗೆ ಬರಬೇಕು. ಆದರೆ ಅದಕ್ಕೆ ರಾಜ್ಯ ಸರ್ಕಾರದಿಂದ ಯಾವುದೇ ಆಕ್ಷೇಪ ಮಾಡೋದಿಲ್ಲ ಅಂತ ಸರ್ಕಾರ ಭರವಸೆ ನೀಡಿದೆ. ಜಾಮೀನಿಗೆ ವಿರೋಧ ಕೂಡ ಇರುವುದಿಲ್ಲ. ಜಾಮೀನು ಸಿಗೋವರೆಗೂ ಇವರು ಜೈಲಿನಲ್ಲೇ ಇರಬೇಕಾಗತ್ತೆ. ನೋಡಬೇಕು ಈ ವಿಚಾರದಲ್ಲಿ ಮುಂದೆ ಏನಾಗತ್ತೆ ಅಂತ. ಇನ್ನು ರಾಜ್ಯ ಸರ್ಕಾರದ ಪ್ಯಾಕೇಜ್ನಲ್ಲಿ ನಮ್ಮ ರಾಜ್ಯದ ನಕ್ಸಲರಿಗೆ ಏಳೂವರೆ ಲಕ್ಷ, ಇತರೆ ರಾಜ್ಯದವರಿಗೆ ನಾಲ್ಕು ಲಕ್ಷ ನೀಡುವುದಾಗಿ ಸರ್ಕಾರ ಭರವಸೆ ನೀಡಿದೆ. ಇದನ್ನು ಹೊರತುಪಡಿಸಿ ನಕ್ಸಲರ ಬೇಡಿಕೆ ಏನು ಹಾಕಿದ್ದಾರೆ ಅಂದರೆ, ತಮ್ಮನ್ನು ಗೌರವದಿಂದ ನಡೆಸ್ಕೊಳ್ಬೇಕು, ಅನುಕಂಪ ಇರಬೇಕು, ಬಡವರಿಗೆ ಭೂಮಿ ಕೊಟ್ಟು ಹಕ್ಕುಪತ್ರ ಕೊಡಬೇಕು ಅಂತ ಜನಪರವಾದ ಬೇಡಿಕೆಯನ್ನು ಇಟ್ಟಿದ್ದಾರೆ. ತಮಗೆ ಮುಂದೆ ಪದೇ ಪದೇ ನಕ್ಸಲರಾಗಿದ್ವಿ ಅನ್ನೋ ಕಾರಣಕ್ಕೆ ಯಾವುದೇ ಹಿಂಸೆ ನೀಡಬಾರ್ದು ಅನ್ನೋದು ಇವರ ಬೇಡಿಕೆಗಳಲ್ಲಿ ಮುಖ್ಯವಾದದ್ದಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಇವರ ಬೇಡಿಕೆಗಳಿಗೆ ರಾಜ್ಯ ಸರ್ಕಾರ ಒಪ್ಪಿದ್ದು ಮುಂದೆ ಏನಾಗತ್ತೆ ಅನ್ನೋದನ್ನು ಕಾದು ನೋಡಬೇಕು. ಒಟ್ಟಾರೆ ಹೇಳಬೇಕು ಅಂದರೆ, ನಾನು ಪದೇ ಪದೇ ಹೇಳೋ ಹಾಗೆ ಮನಸ್ಸಿನ ಹತೋಟಿ ಮೌಲ್ಯಗಳಿಗೆ ನಾವು ಕೊಡುವಂತಹ ಬೆಲೆ, ಕ್ಷಣಾರ್ಧದಲ್ಲಿ ಮಾಯವಾಗುವ ಕೋಪದ ಕೈಗೆ ಕೊಡುವ ಬುದ್ಧಿ ನಮ್ಮನ್ನು ಎಂತೆಂಥ ಪರಿಸ್ಥಿತಿಗೆ ತಳ್ಳುತ್ತೆ ನೋಡಿ. ಇದರಿಂದ ಅನುಭವಿಸುವವರು ನಾವಷ್ಟೇ ಅಲ್ಲ, ನಮ್ಮ ಪರಿವಾರ, ನಮ್ಮ ಸುತ್ತಲಿನ ಜನರು ಇದರಿಂದ ಕಷ್ಟಪಡ್ತಾರೆ. ಇದಕ್ಕೆ ಹೇಳೋದು ಅಂತರಂಗದ ಹತೋಟಿ ಬಹಿರಂಗವನ್ನು ಶುದ್ಧವಾಗಿಡುತ್ತೆ ಅಂತ. ಈ ಮಾತಿನೊಂದಿಗೆ ಈ ಹೊತ್ತಿನ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಆರಾಮಾಗಿರಿ. ಬಬಾಯ್. ಸೈನಿಂಗ್ ಆಫ್ ಮನಸ್ಸು.